ನನ್ನ ಮಾತನ್ನು ಗಂಭೀರವಾಗಿ ಕೇಳಿ. ಈ ಕ್ಷಣಕ್ಕೆ ಎಕೆ ಪ್ರೈವೇಟ್ ಲಿಮಿಟೆಡ್ನಿಂದ ಐದು ನೂರು ಕೋಟಿ ಹಣವನ್ನು ಸಿಂಗ್ ಇಂಡಸ್ಟ್ರೀಸ್ ಖಾತೆಗೆ ಟ್ರಾನ್ಸ್ಫರ್ ಮಾಡಿ.
ಟೆಂಡರ್ ನಷ್ಟದಿಂದ ಸಿಂಗ್ ಇಂಡಸ್ಟ್ರೀಸ್ಗೆ ದೊಡ್ಡ ಆಘಾತ. ಎರಡ್ನೂರು ಕೋಟಿ ರೂಪಾಯಿಗಳ ಟೆಂಡರ್ ಸಿಗಬಹುದು, ಆದರೆ ಆ ಟೆಂಡರ್ ಅಹುಜಾ ಕಾರ್ಪೊರೇಷನ್ಗೆ ದೊರೆತಿದೆ.
ಹಲೋ ಮ್ಯಾಮ್, ನಾನು ಫೈಲ್ಸ್ ತಗೊಂಡು ಈಗ್ಲೇ ಬರ್ತೀನಿ.
ಮಿಸಸ್ ಲೋಬೋ, ಅನನ್ಯ ಎಲ್ಲಿ?
ನನಗೆ ಡಿಸ್ಟರ್ಬ್ ಮಾಡಬೇಡ. ಅನನ್ಯ ನನ್ನನ್ನು
ಭೇಟಿ ಮಾಡಬೇಕಿದೆ. ಅನನ್ಯ ಎಲ್ಲಿ?
ನೀನು ಮನೆಗೆ ಹೋಗು ಈಗ.
ನೀವು ಎಲ್ಲಿ ಹೋಗ್ತಿದ್ದೀರಿ?
ಕಾನ್ಫರೆನ್ಸ್ ರೂಮ್ಗೆ.
Thank you Missus Lobo.
Abhi, ಬೇಡ.
ಅನನ್ಯ, ಈ ಪ್ರಾಬ್ಲಮ್ ಬಗ್ಗೆ ನಾನು ನಿನ್ನತ್ತಿರ ಮಾತಾಡಬೇಕು.
ಅಭಿನವ್ ಇಷ್ಟು ಸೀರಿಯಸ್ ಆಗಿ ಮಾತಾಡೋದು ನೋಡಿ ಎಲ್ಲರೂ ಆಘಾತಕ್ಕೊಳಗಾಗುತ್ತಾರೆ. ಎಲ್ಲರಿಗೂ ಚೆನ್ನಾಗಿ ಗೊತ್ತು ಅವನು ಸಿಂಗ್ ಕುಟುಂಬದ ಕೆಲಸಕ್ಕೆ ಬಾರದ ಅಳಿಯ ಅಂತ.
ಹೊರಹೋಗು ಅಭಿನವ್.
ನಾನ್ ನಿನ್ನನ್ನು ಮತ್ತು ಎಲ್ಲರನ್ನೂ ಈ ಸಮಸ್ಯೆಯಿಂದ ಕಾಪಾಡ್ತೀನಿ. ನನಗೆ ಒಂದು ಮಾರ್ಗ ಗೊತ್ತಿದೆ.
ಮೊದಲು ಈ ವ್ಯಕ್ತಿಯನ್ನು ಕಂಪನಿಯಿಂದ ಹೊರಹಾಕಬೇಕು. ಇವನು ಕಂಪನಿಗೆ ಸೇರಿದಾಗಿನಿಂದ ಕಂಪನಿ ಡೌನ್ಫಾಲ್ ಕಂಡಿದೆ. ಅನನ್ಯ, ನಿನಗೆ ಹೇಗೆ ಅನಿಸುತ್ತೋ ಹಾಗೆ ಮಾಡು. ಚಿರಾಗ್, ಹೊರಹೋಗು. ಚಿರಾಗ್ ಅಭಿನವ್ನನ್ನು ಕಾನ್ಫರೆನ್ಸ್ ರೂಮಿನಿಂದ ಹೊರತಳ್ಳುತ್ತಾನೆ.
ಸೆಕ್ಯೂರಿಟಿ, ಇವನನ್ನು ಹೊರಹಾಕಿ. ಹೊರಗಿದ್ದ ಜನರು ಅಭಿನವನ ಸ್ಥಿತಿಯನ್ನು ನೋಡಿ ಅಯ್ಯೋ ಅಂದುಕೊಳ್ಳುತ್ತಾರೆ ಮತ್ತು ಅವರಲ್ಲಿ ಒಬ್ಬರು ಚಿರಾಗ್ನಿಗೆ ಈ ರೀತಿ ಹೇಳುತ್ತಾರೆ.
ಸರ್, ನಾನು ಈ ವಿಷಯವನ್ನು ನೋಡಿಕೊಳ್ಳುತ್ತೇನೆ. ನೀವು ಒಳಗೆ ಹೋಗಿ ಮೀಟಿಂಗ್ ನಡೆಸಿ.
ಸರಿ, ಫೈಲುಗಳು ತಂದಿದ್ದೀಯಾ?
ಹೌದು ಸರ್.
ನನಗೆ ಕೊಡು.
ಕೋಪದಿಂದ ಕುದಿಯುತ್ತಿದ್ದ ಚಿರಾಗ್ ಮತ್ತೆ ಕಾನ್ಫರೆನ್ಸ್ ರೂಮಿಗೆ ಹೋಗುತ್ತಾನೆ.
ಅವನನ್ ಬಿಡಿ, ಇವನು ಕಳ್ಳನಲ್ಲ. ಈತ ನಿಮ್ಮ ಅನನ್ಯ ಮೇಡಮ್ನ ಗಂಡ ಮತ್ತು ಸಿಂಗ್ ಕುಟುಂಬದ ಅಳಿಯ. ನೀವಿದನ್ನೆಲ್ಲ ಮರ್ತಿದ್ದೀರಾ?
ಧನ್ಯವಾದಗಳು ಮಿಸಸ್ ಲೋಬೋ. ನನಗೆ ನನ್ನ ಅತ್ತೆಯ ಮನೆಯವರಿಗಿಂತ ಇಲ್ಲಿ ಹೆಚ್ಚು ಗೌರವ ಸಿಕ್ಕಿದೆ.
ಅಯ್ಯೋ ಪೆದ್ದ, ನನ್ ಜೊತೆಗ್ ಬಾ. ಕೆಳಗೆ ನೀನು ಕಂಪನಿಯನ್ನು ಉಳಿಸ್ಬೋದು ಅಂತ ಬಡಬಡಿಸ್ತಿದ್ದೆ ಅಲ್ವಾ? ಈ ಕಂಪನಿಯಿಂದ ತೊಂದರೆಯಿಂದ ಹೇಗ್ ಬರುವಂತೆ ಮಾಡುವೆ?
ಈ ಕ್ಷಣಕ್ಕೆ ನನಗೆ ಗೊತ್ತಿಲ್ಲ ಮಿಸಸ್ ಲೋಬೋ. ಆದರೆ ಸಹಾಯ ಮಾಡಲು ಮೊದಲು ನನಗೆ ಕೆಲವು ಮಾಹಿತಿಗಳು ಬೇಕು. ಆ ಮಾಹಿತಿ ಇಲ್ಲದೆ ನಾನು ಏನು ಮಾಡಲಾಗಲ್ಲ.
ಯಾವ ಮಾಹಿತಿ?
ಈ ಕಂಪನಿಯ ಪಾರ್ಟ್ನರ್ಸ್ ಯಾರು ಎಂಬ ಮಾಹಿತಿ ಬೇಕು, ಶೇರ್ ಹೋಲ್ಡರ್ಸ್ ಲಿಸ್ಟ್ ಬೇಕು ಮತ್ತು ಕಂಪನಿಯ ಬ್ಯಾಲೆನ್ಸ್ ಶೀಟ್ ಕೂಡ ನೋಡಬೇಕು. ಇವು ಇಲ್ಲದೆ ನಾನು ಏನೂ ಮಾಡಲಾಗಲ್ಲ.
ಅಭಿ, ನೀನಿಷ್ಟು ಅವಮಾನ ಅನುಭವಿಸಿದ್ದೀಯೆ ಅಂತ ಎಲ್ಲರೂ ನೋಡಿದ್ದಾರೆ. ಈಗ ಯಾರು ನಿನಗೆ ಸಹಾಯ ಮಾಡ್ತಾರೆ ಹೇಳು? ಆದ್ರೆ ಒಬ್ಬ ವ್ಯಕ್ತಿ ಇದ್ದಾರೆ, ಅವರು ನಿನಗೆ ಸಹಾಯ ಮಾಡ್ಬೋದು. ಯಾರು? ರವಿಕಾಂತ್ ದೇಸಾಯಿ ಸರ್.
ಅವರು ಅನನ್ಯಾಳ ತಾತನಿಗೆ ಬಹಳ ಹತ್ರವಾಗಿದ್ದವರು. ಈಗ ಚಿರಾಗ್ ಎಲ್ಲರನ್ನೂ ಕಡೆಗಣಿಸ್ತಿದ್ದಾನೆ. ಆದರೆ ಒಂದು ವಿಷಯ ಹೇಳ್ತೀನಿ. ರವಿಕಾಂತ್ ದೇಸಾಯಿ ಒಬ್ಬ ಚೈನ್ ಸ್ಮೋಕರ್. ಪ್ರತಿ ಗಂಟೆ ಒಂದು ಸಿಗರೇಟ್ ಬೇಕವ್ರಿಗೆ. ಅವರು ಇಲ್ಲಿಗೆ ಬರ್ತಾರೆ, ಆಗ ಅವರ ಜೊತೆ ಮಾತಾಡು. ನೀನು ಈ ಕೆಲಸ ಮಾಡಬಲ್ಲೆ ಎಂದು ನನಗೆ ಭರವಸೆ ಇದೆ. ಸರಿ, ಈಗ ನಾನು ಹೋಗ್ಬೇಕು. All the best.
ನಮಸ್ಕಾರ ಮಂತ್ರಿ ಸರ್, ಹೇಗಿದ್ದೀರಿ?
ಅಯ್ಯೋ ಅಭಿನವ್, ನೀನ್ ಫೋನ್ ಮಾಡದೆ ನನಗೆ ಅದೃಷ್ಟ.
ಇಲ್ಲ ಸರ್, ಅಷ್ಟು ದೊಡ್ಡವನಲ್ಲ. ಒಂದ್ ಸಣ್ಣ ಕೆಲಸ ಇತ್ತು, ಅದಕ್ಕೆ.
ಒಬ್ಬ ಸಾಧಾರಣ ಡೆಲಿವರಿ ಹುಡುಗ ಮಂತ್ರಿಗೆ ಹೇಗೆ ಗೊತ್ತು? ಮಂತ್ರಿ ಅಭಿನವ್ ಜೊತೆಗೆ ಇಷ್ಟು ಸಮಾಧಾನವಾಗಿ ಮಾತನಾಡಿದ್ದೇಕೆ? ಅಭಿನವ್ ಏನೋ ಹೇಳುತ್ತಿದ್ದಾಗ ಆತ ರವಿಕಾಂತ್ ದೇಸಾಯಿಯನ್ನು ನೋಡಿದ.
ಸರಿ, ದಯವಿಟ್ಟು ಡೀಟೇಲ್ಸ್ ತಿಳಿದುಕೊಂಡು ಫೋನ್ ಮಾಡಿ. ರವಿಕಾಂತ್ ಸರ್, ಜಿ ಸಿಂಗ್ ಇಂಡಸ್ಟ್ರೀಸ್ ಮತ್ತು ಎಕೆ ಪ್ರೈವೇಟ್ ಲಿಮಿಟೆಡ್ ಕಂಪನಿಯ ಮರ್ಜರ್ ಬಗ್ಗೆ ನಿಮ್ಮ ಅಭಿಪ್ರಾಯವೇನು?
ಎಕೆ ಪ್ರೈವೇಟ್ ಲಿಮಿಟೆಡ್ ನಮ್ಮ ಹಳೆಯ ಸಹಭಾಗಿ ಸಂಸ್ಥೆ. ಆದ್ರೆ ಅಭಿನವ್, ನಿನಗೆ ಅವರ ಬಗ್ಗೆ ಹೇಗೆ ಗೊತ್ತು? ನಂತರ ಅಭಿನವ್ ಏನೋ ಹೇಳಿದನು. ಅದನ್ನು ಕೇಳಿ ರವಿಕಾಂತ್ ನಿಜಕ್ಕೂ ಆಶ್ಚರ್ಯದಿಂದ ಬೆಚ್ಚಿಬಿದ್ದರು. ಅವರು ಸಿಗರೆಟನ್ನು ವಾಪಸ್ಸಿಟ್ಟರು ಮತ್ತು ಅಭಿನವ್ನನ್ನು ತಮ್ಮ ಜೊತೆ ಕಾನ್ಫರೆನ್ಸ್ ರೂಮಿಗೆ ಕರೆದುಕೊಂಡು ಹೋದರು.
ಹೇ ವೇಸ್ಟ್ ಬಾಡಿ, ಇನ್ನೂ ಹೋಗಿಲ್ವಾ ನೀನು? ಸರಿಯಾಗಿ ಮಾತಾಡೋದನ್ನ ಕಲಿ. ಅನನ್ಯ, ನಾವು ಅಭಿನವ್ನಿಗೆ ಒಂದು ಅವಕಾಶ ಕೊಡ್ಬೇಕು. ಅವನ ಬಳಿ ಒಳ್ಳೆ ಐಡಿಯಾ ಇದೆ. ಇವನೇನು ಐಡಿಯಾ ಕೊಡಬಲ್ಲ? ಬೀದಿಯಲ್ಲಿರಬೇಕಾದವನು. ನೋಡು, ನನಗೆ ಈ ಕಂಪನಿಯಲ್ಲಿ ನಿನ್ನ ವಯಸ್ಸಿಗಿಂತ ಹೆಚ್ಚು ಎಕ್ಸ್ಪೀರಿಯನ್ಸ್ ಇದೆ. ಅಭಿನವನ ಮಾತು ಕೇಳೋಣ. ಅವನು ಸರಿಯಾದ ಹಾದಿಯಲ್ಲಿದ್ದಾನೆ. ಈ ಮಾತು ಹೇಳಿದ ತಕ್ಷಣ ಚಿರಾಗ್ ತನ್ನ ಕುರ್ಚಿಯಿಂದ ಎದ್ದು ನಿಂತನು. ಇದು ಕಾನ್ಫರೆನ್ಸ್ ರೂಮ್. ನಿನಗೆ ಕಂಪನಿಯ ವಿಷಯಗಳಲ್ಲಿ ಮಾತನಾಡುವ ಧೈರ್ಯ ಬಂತ?
ಈ ಎಲ್ಲ ಮಾತುಕತೆಯ ಮಧ್ಯದಲ್ಲಿ ಅನನ್ಯ ಆಳವಾದ ಚಿಂತೆಯಲ್ಲಿದ್ದಳು. ಅವಳಿಗೆ ತನ್ನ ತಾತ ಹೇಳಿದ ಮಾತು ನೆನಪಾಯಿತು. ಮಗು ಅನನ್ಯ, ಅಭಿನವ್ ನಿನಗೆ ಒಳ್ಳೆಯ ಸಂಗಾತಿ. ಇದನ್ನು ಯಾವಾಗ್ಲೂ ನೆನಪಿನಲ್ಲಿಟ್ಟಿಕೋ. ನಿನಗೆ ಅಥವಾ ಸಿಂಗ್ ಕಂಪನಿಗೆ ಏನಾದರೂ ತೊಂದರೆ ಆದ್ರೆ ಅದರಿಂದ ನಿನ್ನನ್ನು ಕೇವಲ ಅಭಿನವ್ ಮಾತ್ರ ಹೊರತರಬಲ್ಲ. ಈ ಎಲ್ಲ ವಾದ ವಿವಾದಗಳನ್ನು ನೋಡಿ ಅನನ್ಯ ಜೋರಾಗಿ ಕೂಗಿದಳು.
ಚಿರಾಗ್, ಮರಿಬೇಡ, ಈ ಕಂಪನಿ ನನ್ನದು. ಯಾವ ನಿರ್ಧಾರ ತೆಗೆದುಕೊಳ್ಳಬೇಕೆಂಬ ಹಕ್ಕು ನನಗಿದೆ.
ಅಭಿನವ್, ಕುಳಿತಿಕೋ ಮತ್ತು ಬೇಗ ಹೇಳು.
ಅನನ್ಯ ಕೂಗಿದ್ದನ್ನು ನೋಡಿ ಅಭಿನವ್ಗೆ ಬಹಳ ಸಂತೋಷವಾಯಿತು. ರವಿಕಾಂತ್ ಅವನನ್ನು ತನ್ನ ಪಕ್ಕದ ಕುರ್ಚಿಯಲ್ಲಿ ಕೂರಿಸಿದರು. ಕುಳಿತ ತಕ್ಷಣ ಅಭಿನವ್ ಟೇಬಲ್ ಮೇಲಿದ್ದ ಗ್ಲಾಸಿನಿಂದ ನೀರನ್ನು ಒಂದೇ ಉಸಿರಲ್ಲಿ ಕುಡಿಯುತ್ತಾನೆ.
ಅನನ್ಯ, ಮೊದಲು ನನಗೆ ಹೂಡಿಕೆದಾರರ ವಿವರಗಳು ಬೇಕು. ಶೇರ್ ಹೋಲ್ಡರ್ಸ್ ಪಟ್ಟಿ ಬೇಕು. ಬ್ಯಾಲೆನ್ಸ್ ಶೀಟ್ ನೋಡ್ಲೇಬೇಕು. ಅದೆಲ್ಲ ಇಲ್ಲದೆ ನಾನು ಏನೂ ಮಾಡಕ್ಕಾಗಲ್ಲ.
ಇದು ಅತಿಯಾಗ್ತಾ ಇದೆ. ನಾವು ನಮ್ಮ ಕಂಪನಿಯ ವಿವರಗಳನ್ನು ಯಾರ ಜೊತೆ ಹೀಗೆ ಹಂಚ್ಕೊಳ್ಳಲ್ಲ.
ಮೋತಿಕ್, ಲ್ಯಾಪ್ಟಾಪ್ ಕೊಡು.
ನೀನು ಇನ್ನೂ ಈ ಕತ್ತೆ ಮಾತು ಕೇಳ್ತಾ ಇದೀಯಾ?
ಲ್ಯಾಪ್ಟಾಪ್ ಕೊಡು. ಚಿರಾಗ್, ನಿನ್ನ ಭಾಷೆ ಮೇಲೆ ನಿಗಾ ಇರ್ಲಿ. ಅಭಿನವ್ ನನ್ನ ಗಂಡ ಅನ್ನೋದನ್ನ ಮರ್ತ್ಬಿಟ್ಟಿದ್ಯಾ?
ಎರಡು ವರ್ಷಗಳಲ್ಲಿ ಮೊದಲು ಬಾರಿಗೆ ಅಭಿನವ್ ತನಗಾಗಿ ಅನನ್ಯ ಹೋರಾಡಿದನ್ನು ನೋಡಿದ. ಅನನ್ಯ, ಈ ಸ್ಟೇಟ್ಮೆಂಟ್ಗಳಲ್ಲಿ ಬಹಳ ಡಿಫರೆನ್ಸ್ ಇದೆ. ಶೇರ್ ಹೋಲ್ಡರ್ಸ್ ಹೊರಹೋಗೋ ಪ್ಯಾಟರ್ನ್ ಇದೆ. ಬ್ಯಾಲೆನ್ಸ್ ಶೀಟ್ನಲ್ಲಿ ಹಲವಾರು ಶಂಕಾಸ್ಪದ ವಹಿವಾಟುಗಳು ಕಾಣಿಸುತ್ತಿವೆ.
ಇದು ಅರ್ಥವಿಲ್ಲದ ಮಾತು. ನೀನು ಹೀಗೆ ಗಾಳಿಯಲ್ಲಿ ಮಾತಾಡ್ತಾ ಇದೀಯಾ. ಅದು ಹೇಗೆ ಕಂಪನಿ ದಿವಾಳಿ ಆಗೋದನ್ನ ತಡೆಯುತ್ತೆ? ಷೇರುಗಳ ಮೌಲ್ಯದ ಕುಸಿತವನ್ನು ಹೇಗೆ ನಿಯಂತ್ರಣ ಮಾಡ್ತೀಯಾ ಅಭಿನವ್?
ನಾವು ನಮ್ಮ ಷೇರುಗಳನ್ನು ಮತ್ತೆ ಖರೀದಿಸಬೇಕು. ಅದ್ಭುತ ಐಡಿಯಾ! ಹೌದಾ ಅಭಿನವ್? ನಾವಿದನ್ನು ಚರ್ಚಿಸಲೇ ಇಲ್ಲ.
ಅಭಿನವ್, ಹಣ ಎಲ್ಲಿದೆ ನಮ್ಮತ್ರ?
ಹೌದು, ಸರಿ, ಓಕೆ, ನಾನೊಬ್ಬರಿಗೆ ಕರೆ ಮಾಡ್ತೀನಿ. ಇದನ್ನು ಹೇಳಿ ಅಭಿನವ್ ತನ್ನ ಫೋನಿನಿಂದ ಒಂದು ನಂಬರ್ ಡಯಲ್ ಮಾಡಿದ. ಆಮೇಲೆ ಅವನು ಫೋನ್ನಲ್ಲಿ ಮಾತನಾಡಿದ ಮಾತುಗಳನ್ನು ಕೇಳಿ ಅನನ್ಯ ಸೇರಿ ಎಲ್ಲರೂ ಅಚ್ಚರಿಗೊಂಡರು. ಚಿರಾಗ್ ಮತ್ತು ಮೋಟಿಕ್ ಬೆರಗಾದರು. ಮಿಸ್ಟರ್ ಅಕ್ರಮ್, ನನ್ನ ಮಾತನ್ನು ಗಂಭೀರವಾಗಿ ಕೇಳಿ. ಈ ಕ್ಷಣಕ್ಕೆ ಎಕೆ ಪ್ರೈವೇಟ್ ಲಿಮಿಟೆಡ್ನಿಂದ ಐದು ನೂರು ಕೋಟಿ ಹಣವನ್ನು ಸಿಂಗ್ ಇಂಡಸ್ಟ್ರೀಸ್ ಖಾತೆಗೆ ಟ್ರಾನ್ಸ್ಫರ್ ಮಾಡಿ. ಇನ್ನೊಂದು ವಿಷಯ, ಎಕೆ ಪ್ರೈವೇಟ್ ಲಿಮಿಟೆಡ್ ಮತ್ತು ಸಿಂಗ್ ಇಂಡಸ್ಟ್ರೀಸ್ ಮರ್ಜರ್ ಘೋಷಣೆಯನ್ನು ಸಾರ್ವಜನಿಕವಾಗಿ ಮಾಡಿ ಈಗಲೇ. ಮತ್ತು ಹೌದು, ಅಹುಜಾ ಕಾರ್ಪೊರೇಷನ್ನ ಎಲ್ಲ ಷೇರುಗಳನ್ನು ಖರೀದಿಸಿ. ಅಭಿನವ್ನ ಮಾತುಗಳನ್ನು ಕೇಳಿ ರವಿಕಾಂತ್ ಮುಗುಳ್ನಕ್ಕಿದರು. ಆದರೆ ಅನನ್ಯಾಗೆ ಇಷ್ಟು ದೊಡ್ಡ ಮಾತುಗಳನ್ನು ಅಭಿನವ್ ಹೇಳುತ್ತಿದ್ದಾನೆ ಎಂದು ನಂಬಲೂ ಆಗಲಿಲ್ಲ. ಅವನೊಬ್ಬ ಮನೆ ಹಳಿಯ, ಇಷ್ಟು ದೊಡ್ಡ ಕಂಪನಿಯ ಮಾಲೀಕರೊಂದಿಗೆ ಫೋನ್ನಲ್ಲಿ ಮಾತನಾಡುತ್ತಿದ್ದಾನೆ. ಸಿಂಗ್ ಇಂಡಸ್ಟ್ರೀಸ್ಗೆ ಮರ್ಜರ್ ಬಗ್ಗೆ ಮಾತನಾಡುತ್ತಿದ್ದಾನೆ.
ಅಭಿನವ್ ನಗುತ್ತಾ ಅನನ್ಯಳನ್ನು ನೋಡಿದ, ಆದರೆ ಏನೂ ಉತ್ತರಿಸಲಿಲ್ಲ. ಒಂದು ರೂಪಾಯಿಗೂ ತೊಂದರೆ ಅನುಭವಿಸುತ್ತಿದ್ದ ಅಭಿನವ್ ಸಿಂಗ್ ಇಂಡಸ್ಟ್ರೀಸ್ಗೆ ಐನೂರು ಕೋಟಿ ಸಹಾಯ ಹೇಗೆ ಮಾಡಿದ? ಅಭಿನವ್ ಕಿರುಚಿದ. ಏಕಾಏಕಿ ಬೆವತು ನಿದ್ದೆಯಿಂದ ಎದ್ದ. ಜೋರಾಗಿ ಉಸಿರಾಡುತ್ತಾ ಬೆಡ್ ಮೇಲೆ ಕುಳಿತ. ಕಳೆದ ಹದಿನೆಂಟು ವರ್ಷಗಳಿಂದ ಇದೇ ಕನಸು ಅಭಿನವ್ನನ್ನು ಕಾಡುತ್ತಿತ್ತು. ಅಭಿನವ್ ಮೊದಲು ತನ್ನ ಬೆರಳಲ್ಲಿದ್ದ ಉಂಗುರವನ್ನು ನೋಡಿದ. ನಂತರ ಬಾತ್ರೂಮ್ ಕಡೆ ನಡೆದ. ಹದಿನೆಂಟನೇ ವಯಸ್ಸಿನಲ್ಲಿ ಅವನು ತನ್ನ ಬದುಕನ್ನು ತಾನೇ ನೋಡಿಕೊಳ್ಳುತ್ತಿದ್ದ. ಅವನ ಜೀವನದಲ್ಲಿ ಒಂದೇ ಒಂದು ಸಂತೋಷ ಇತ್ತು, ಅವನ ಗರ್ಲ್ ಫ್ರೆಂಡ್ ವೈಭವಿ. ವೈಭವಿಯನ್ನು ನೋಡಿದಾಗೆಲ್ಲ ಅವನು ತನ್ನ ಎಲ್ಲಾ ದುಃಖಗಳನ್ನು ಮರೆತು ಹೋಗುತ್ತಿದ್ದ. ಇಂದು ವೈಭವಿಯ ಹುಟ್ಟುಹಬ್ಬ. ಆದ್ದರಿಂದ ಅಭಿನವ್ ಬೇಗ ಅವಳನ್ನು ಭೇಟಿಯಾಗಲು ಬಯಸುತ್ತಿದ್ದ.
ಅಂಕಲ್, ಈ ಕೇಕ್ ಎಷ್ಟು? ಆರುನೂರು. ಮತ್ತು ಈ ಪೇಸ್ಟ್ರಿ? ಅದು ಒಂದಕ್ಕೆ ಅರುವತ್ತು. ಒಂದು ಕೊಡಿ. ಧನ್ಯವಾದಗಳು.
ಸ್ವಲ್ಪ ಸಮಯದ ಬಳಿಕ ವೈಭವಿಯ ಮನೆಗೆ ಬಂದ. ಒಳಗೆ ಬಣ್ಣ ಬಣ್ಣದ ಲೈಟ್ಸ್ ಮತ್ತು ಜೋರಾದ ಮ್ಯೂಸಿಕ್ ಕೇಳಿಸಿತು. ವೈಭವಿ, ಇದೆಲ್ಲ ಏನು?
ವೈಭವಿ, ಇದ್ಯಾರು? ಕಣ್ ಕಾಣಲ್ವಾ? ಡೆಲಿವರಿ ಹುಡ್ಗ. ಆದ್ರೆ ನಾವೀಗಾಗ್ಲೇ ಕೇಕ್ ಆರ್ಡರ್ ಮಾಡಿದ್ದೇವೆ. ಹೀಗಿದ್ರೆ ಈ ಪೇಸ್ಟ್ರಿ ಏಕೆ? ಓ, ನೆನ್ಪಾಯ್ತು, ನೀನು ಡೇಟಿಂಗ್ ಮಾಡ್ತಿದ್ದಿದ್ದು ಈ ಡೆಲಿವರಿ ಹುಡುಗನ್ನೇ ಅಲ್ವಾ? ಓ ವೈಭವಿ, ನಿನ್ ಸ್ಟ್ಯಾಂಡರ್ಡ್ ಇಷ್ಟು ಇಳಿಯುತ್ತೆ ಅಂತ ನನಗೆ ಗೊತ್ತಿರ್ಲಿಲ್ಲ.
Baby, happy birthday baby. ದೇವೇಂದ್ರಗೆ ಅಭಿನವ್ ಚೆನ್ನಾಗಿ ಗೊತ್ತಿದ್ದ. ಅವನೊಬ್ಬ ಶ್ರೀಮಂತರ ಮಗ ಮತ್ತು ವೈಭವಿಯ ಸುತ್ತಲೂ ಸದಾ ತಿರುಗುತ್ತಿದ್ದ. ದೇವೇಂದ್ರನನ್ನು ಅಲ್ಲಿ ನೋಡಿದ್ದಂತೆಯೇ ಅಭಿನವನ ಮನಸ್ಸು ಚೂರಾಯ್ತು. ಅವನ ಕೈಯಲ್ಲಿ ದೊಡ್ಡ ಗಿಫ್ಟ್ ಇತ್ತು ಮತ್ತು ಅದಕ್ಕೆ ಹೋಲಿಸಿದರೆ ಅಭಿನವ್ನ ಕೈಯಲ್ಲಿದ್ದ ಚಿಕ್ಕ ಪ್ಯಾಸ್ಟ್ರಿ ಬ್ಯಾಗ್ ಲೆಕ್ಕಕ್ಕೂ ಇರಲಿಲ್ಲ.
ನಾನ್ ನಿನ್ ಜೊತೆ ಬ್ರೇಕಪ್ ಮಾಡ್ಕೋತಾ ಇದೀನಿ.
ಏನೋ? ಮತ್ತೇನು? ಪಾಪ ನನ್ನ ಹುಡುಗಿ ಎಷ್ಟು ದಿನ ಪೇಸ್ಟ್ರಿಗಳನ್ನು ತಿಂದು ಬದುಕಬೇಕು? ಇನ್ನೇನು ಮಾಡ್ಬೇಕು ಹೇಳು? ವೈಭವಿ, ನೀನು ಮಾಡಿದ್ದು ಸರಿಯಿಲ್ಲ.
ಅಭಿನವ್ ಅಲ್ಲಿಂದ ಹೊರಟುಹೋದ. ಕಣ್ಣಲ್ಲಿ ನೀರು ತುಂಬಿತ್ತು. ಚೂರಾದ ಹೃದಯ ನೋವನ್ನು ಹೆಚ್ಚಿಸಿತು. ಪ್ರತಿಕ್ಷಣ ದೇವೇಂದ್ರ ವೈಭವಿಯ ಕಣ್ಣೀಲಿ ಮುತ್ತಿಟ್ಟ ದೃಶ್ಯ ಅವನ ಕಣ್ಣು ಮುಂದೆ ಬರ್ತಿತ್ತು ಮತ್ತು ಅಭಿನವ್ ರಸ್ತೆಯಲ್ಲಿ ಕುಸಿದು ಬಿದ್ದ. ಸನ್ನಿ ಸಿಂಗ್ ತನ್ನ ಕಾರಿನಲ್ಲಿ ಇದ್ದ. ಸನ್ನಿ ಸಿಂಗ್ನ ತಂಗಿ ಅನನ್ಯ ಅವನ ಜೀವನದ ಕಂಟಕವಾಗಿ ಬಿಟ್ಟಿದ್ದಳು. ತಾನು ತನ್ನ ತಾತ ಹರ್ದೇವ್ಪಾಲ್ ಸಿಂಗ್ನ ಕಣ್ಣು ಮುಂದೆ ಸೈ ಅನ್ನಿಸಿಕೊಳ್ಳಲು ಸನ್ನಿ ತನ್ನ ತಂಗಿಯನ್ನು ತನ್ನ ದಾರಿಯಿಂದ ಹೊರಹಾಕಲು ಹೀಗೆ ಮಾಡ್ತೀನಿ ಅಂದುಕೊಂಡ.
ಅವನ ತಂಗಿಗೆ ಪಾಠ ಕಲಿಸಲು ಅವನ ಸ್ನೇಹಿತರ ಜೊತೆ ಕಾರಿನಲ್ಲಿ ಹೋದ. ಸನ್ನಿಯ ಸ್ನೇಹಿತರು ಅಭಿನವನನ್ನು ಎತ್ತಿ ನೇರವಾಗಿ ರೂಮ್ ನಂಬರ್ ನಾಲ್ಕು ನೂರ ಒಂಬತ್ತಕ್ಕೆ ಕರೆದೊಯ್ದರು. ಅವನ ಶರ್ಟ್ ಬಿಚ್ಚಿ ಹಾಸಿಗೆಯ ಮೇಲೆ ಇಡಿ, ಇವಾಗ ಬುದ್ಧಿ ಬರುತ್ತೆ. ಅವರು ಅಭಿನವನನ್ನು ನಿಧಾನವಾಗಿ ಹಾಸಿಗೆಯ ಮೇಲೆ ಇಟ್ರು. ಸನ್ನಿನ ತಂಗಿ ಅನನ್ಯ ಈಗಾಗಲೇ ಅಲ್ಲಿ ನಿದ್ದೆ ಮಾಡ್ತಿದ್ದಳು. ಬೆಳಿಗ್ಗೆ ಅಭಿನವ್ ತಿರುಗಿದಾಗ ಅವನ ಕೈ ಒಂದು ನಜೂಕಾದ ಕೈಗೆ ತಾಗಿತು. ಅಭಿನವ್ ಎದ್ದನು ಮತ್ತು ನೋಡಿದಾಗ ತನ್ನ ಪಕ್ಕದಲ್ಲಿ ಒಬ್ಬ ಅಪರಿಚಿತ ಹುಡುಗಿಯೊಂದಿಗೆ ಇದ್ದೇನೆ ಎಂದು ಅರ್ಥವಾಯಿತು.
ನೀನು ಯಾರು? ನನ್ ರೂಮಿನಲ್ಲಿ ಏನ್ ಮಾಡ್ತಿದ್ಯಾ? ನನ್ನೊಂದಿಗೆ ಏನ್ ಮಾಡಿದ್ಯಾ?
ಛೇ ಛೇ ಛೇ, ನಾಚಿಕೆ ಆಗಲ್ವಾ ನಿಂಗೆ? ನನಗೆ ಯಾವಾಗಲೂ ನಿನ್ನ ಮೇಲೆ ಅನುಮಾನವಿತ್ತು. ನಾನು ಎಷ್ಟು ಬಾರಿ ತಾತನಿಗೆ ಹೇಳಿದೆ, ಆದರೆ ಅವರು ನನ್ನ ಮಾತನ್ನು ಕೇಳಲಿಲ್ಲ. ನನ್ನ ಅನನ್ಯ ಹೀಗೆ ಮಾಡುವವಳಲ್ಲ ಅಂದ್ರು. ಹೌದು, ಈಗ ನಿನ್ನ ಅನನ್ಯ ಏನು ಮಾಡಿದಾಳೆಂದು ಎಲ್ಲರಿಗೂ ಗೊತ್ತಾಯಿತು. ಈ ದೃಶ್ಯವನ್ನು ಲೈವ್ ಟೆಲಿಕಾಸ್ಟ್ ಆಗಿ ತೋರಿಸಲು ನಾನು ತಾತನನ್ನೇ ಕರೆಸಿದ್ದೇನೆ.
ಅಣ್ಣ, ನನ್ಗೇನು ಗೊತ್ತಿಲ್ಲ, ದಯವಿಟ್ಟು ನಂಬು. ಏನಾಯ್ತು, ಹೇಗಾಯ್ತು ನನಗೆ ಗೊತ್ತಿಲ್ಲ. ಇವನು ಯಾರು ಅಂತ ಸಹ ನನಗೆ ಗೊತ್ತಿಲ್ಲ.
ನನಗೂ ಗೊತ್ತಿಲ್ಲ ಮತ್ತು ನಮ್ಮ ನಡುವೆ ಏನೂ ಆಗಿಲ್ಲ. ಇಲ್ಲ, ಇಲ್ಲ.
ಅಭಿನವ್ ಏನು ವಿವರಿಸಬೇಕೆಂದು ಯೋಚಿಸುವ ಮೊದಲೇ ಅನನ್ಯ ಮತ್ತು ಸನ್ನಿಯ ತಾಪ ಹರ್ದೇವ್ಪಾಲ್ ಸಿಂಗ್ ಅಲ್ಲಿಗೆ ಬಂದು ಬಿಟ್ಟಿದ್ದರು. ಅವರ ಉಡುಪಿನಿಂದಲೇ ಅವರಿಗೆ ಅಪಾರ ಸಂಪತ್ತು ಇರುವುದೆಂದು ತಿಳಿಯುತ್ತಿತ್ತು. ಅನನ್ಯಾಳ ಈ ಸ್ಥಿತಿಯನ್ನು ನೋಡಿ ಹರ್ದೇವನ ಕಣ್ಣುಗಳು ಕೆಂಪಾಗಿ ಹೋದವು.
ನಿನ್ನಿಂದ ನಾನು ಇದನ್ನು ನಿರೀಕ್ಷಿಸಲೇ ಇಲ್ಲ.
ತಾತ, ನೀವು ಯೋಚಿಸ್ತಿರುವ ಹಾಗೆ ಏನೂ ಆಗಿಲ್ಲ.
ಅನನ್ಯ, ನಿನಗೆ ನಿಯಮಗಳನ್ನೆಲ್ಲ ಚೆನ್ನಾಗಿ ಗೊತ್ತಿದ್ದೆ, ಆದರೂ ನೀನು ಅವುಗಳನ್ನು ಉಲ್ಲಂಘಿಸಿದ್ದೀಯ.
ಇಲ್ಲ ತಾತ, ಇಲ್ಲ.
ಮತ್ತು ನೀನು
ಅಭಿನವನ ಕಣ್ಣುಗಳು ಹರ್ದೇವನ ಕಣ್ಣಿಗೆ ಬಿದ್ದವು. ಅವನಿಗೆ ತಾನು ತನ್ನ ಸಾವನ್ನೇ ಎದುರಿಸುತ್ತಿದ್ದೇನೆ ಎಂದು ಅನಿಸಿತು. ನೀನು ನನ್ನ ಮೊಮ್ಮಗಳ ಜೊತೆ ಇದ್ದೀಯ. ಇಂದಿನಿಂದ ನಮ್ಮ ಕುಟುಂಬದ ನಿಯಮಗಳ ಪ್ರಕಾರ ನೀನು ಸಿಂಗ್ ಕುಟುಂಬದ ಅಳಿಯನಾಗಬೇಕು.
ಏನು? ಆದರೆ ನಮ್ಮ ನಡುವೆ ಏನೂ ಆಗಿಲ್ಲ.
ದಯವಿಟ್ಟು ತಾತ.
ನಮ್ಮ ಮಧ್ಯೆ ಏನೂ ಆಗಿಲ್ಲ.
ಓಹ್, ನಿಜವೋ? ಏನೂ ಆಗಿಲ್ಲಂತೆ. ಹಾಗಾದ್ರೆ ಇದೇನು?
ಅಭಿನವನಿಗೆ ಏನೂ ಅರ್ಥವಾಗುವ ಮೊದಲು ಹರ್ದೇವ್ನ ಜನರು ಅವನನ್ನು ಹೊಡೆಯಲು ಆರಂಭಿಸಿದರು. ಅಭಿನವ್ ಅವರ ವಯಸ್ಸಿಗೆ ಬೆಲೆ ಕೊಟ್ಟು ಏನೂ ಹೇಳಿಲ್ಲ.
ಅನನ್ಯ, ಅವನನ್ನು ಆಸ್ಪತ್ರೆಗೆ ಕಳುಹಿಸು. ಇಂದು ಸಂಜೆ ಅಕ್ರಮನ ಪಾರ್ಟಿಗೆ ಬಾ. ಅವನು ನಿನ್ನ ಜೊತೆಗೆ ಆ ಪಾರ್ಟಿಯಲ್ಲಿ ರೆಡಿಯಾಗಿರಬೇಕು. ನಾನು ನಿನ್ನ ಜೊತೆಗೆ ಅವನನ್ನು ನೋಡಬೇಕು.
ನೀನು ನನ್ನ ಜೀವನವನ್ನೇ ನಾಶ ಮಾಡಿದೆಯಲ್ಲ, ಏಕೆ?
ಈ ಪ್ರಶ್ನೆಗೆ ಅಭಿನವ್ ಬಳಿ ಉತ್ತರವೇ ಇರಲಿಲ್ಲ. ಅವನು ಪಾರ್ಟಿಗೆ ರೆಡಿಯಾಗಲು ಆರಂಭಿಸಿದ. ಹರ್ದೇವ್ನ ಬಗ್ಗೆ ಅವನು ಯೋಚಿಸುತ್ತಿದ್ದ. ಅವನಿಗೆ ಹರ್ದೇವ್ ಅಥವಾ ಅವರ ಜನರ ಬಗ್ಗೆ ಭಯವಿಲ್ಲ. ಆದರೆ ಅವನಿಗೆ ಗೊತ್ತಿತ್ತು, ಅನನ್ಯ ಈಗಾಗಲೇ ತುಂಬಾ ತೊಂದರೆಯಲ್ಲಿದ್ದಾಳೆ ಅಂತ. ತನ್ನಿಂದ ಅದು ಹೆಚ್ಚಾಗಬಾರದು ಅಂತ ಸುಮ್ಮನೆಯಾದ. ಅಭಿನವ್ ಬಳಿ ಒಂದು ಬ್ಲೇಸರ್ ಮಾತ್ರವಿತ್ತು. ಅದು ಅವನ ತಂದೆಯದ್ದೇ. ಅದು ಹಲವಾರು ಕಡೆ ಹರಿದಿತ್ತು, ಹಳೆಯದಾಗಿತ್ತು. ಆದರೆ ಅಭಿನವ್ ಅದನ್ನು ಧರಿಸಿದಾಗ ಅದು ಚೆನ್ನಾಗಿ ಕಾಣಿಸುತ್ತಿತ್ತು. ಅಭಿನವ್ನ ಊಹೆ ಸರಿಯಾಗಿತ್ತು. ಅನನ್ಯಾನ ಮನೆ ತುಂಬ ದೊಡ್ಡದು. ಅವಳು ಶ್ರೀಮಂತ ಕುಟುಂಬದ ಹುಡುಗಿ. ಅನನ್ಯಾನ ಕಣ್ಣಲ್ಲಿ ಅಭಿನವ್ ಮೇಲಿನ ಕೋಪ ಸ್ಪಷ್ಟವಾಗಿ ಕಾಣುತ್ತಿತ್ತು. ಅಭಿನವ್ ಕೂಡ ಪಾರ್ಟಿಯಲ್ಲಿ ಇಂತಹ ಪ್ರಮುಖ ವ್ಯಕ್ತಿಗಳ ಮಧ್ಯೆ ಹೋಗಬೇಕೆಂದು ತುಂಬಾ ನರ್ವಸ್ ಆಗಿದ್ದ. ಆ ನರ್ವಸ್ನಲ್ಲಿ ತನ್ನ ತಂದೆಯ ಉಂಗುರವನ್ನು ತಿರುಗಿಸುತ್ತಿದ್ದ.
ದಯವಿಟ್ಟು ಈ ಉಂಗುರ ತೆಗೆದುಹಾಕು, ಅದು ತುಂಬಾ ಕೆಟ್ಟದಾಗಿ ಕಾಣುತ್ತಿದೆ.
ಕ್ಷಮಿಸಿ, ಆದರೆ ಈ ಉಂಗುರನೇ ನನಗೆ ಅಲ್ಲ.
ಅಕ್ರಮ್ನ ಮನೆ ಒಂದು ಕೋಟೆಯಂತೆ ಇತ್ತು. ಎಲ್ಲೆಡೆ ಬೌನ್ಸರ್ಗಳು ಬಂದೂಕು ಹಿಡಿದು ನಿಂತಿದ್ದರು. ಅನನ್ಯ ಮತ್ತು ಅಭಿನವ್ ಒಳಗೆ ಪ್ರವೇಶಿಸಿದ ಕ್ಷಣಕ್ಕೆ ಅಭಿನವ್ನ ಕಣ್ಣುಗಳು ದೇವೇಂದ್ರನ ಮೇಲೆ ಬಿದ್ದವು.
ನೀನು ಇಲ್ಲೇನ್ ಮಾಡ್ತಾ ಇದೀಯಾ?
ಅವನು ನನ್ನ ಗಂಡ.
ಅನನ್ಯ, ನಿನಗೆ ಬುದ್ಧಿ ಕಡಿಮೆ ಆಗಿದ್ಯಾ? ಬೀದಿಯಲ್ಲಿ ಹೋಗೋರನ್ನ ನೀನು ಮದುವೆ ಆಗಿದ್ಯಾ?
ನೋಡ್ಕೊಂಡು ಮಾತಾಡು ಸ್ವಲ್ಪ, ಇಲ್ಲಾಂದ್ರೆ ನೀನೇನ್ ಮಾಡ್ತೀಯಾ ಹೇಳು, ಏನ್ ಮಾಡ್ತೀಯಾ?
ದೇವೇಂದ್ರ ಕೂಡ ಆಕ್ರೋಶಗೊಂಡ. ಅಭಿನವ್ ಅವನ ಮೇಲೆ ಕೈ ಎತ್ತಬೇಕೆಂದು ಬಂದ. ಅಷ್ಟರಲ್ಲಿ ಪಾರ್ಟಿಯ ಆಯೋಜಕರಾದ ಅಕ್ರಮ್ ಅವರ ಜಗಳವನ್ನು ನೋಡಿ ಅಲ್ಲಿಗೆ ಬಂದರು. ಇಲ್ಲಿ ಏನ್ ನಡೆಯುತ್ತಿದೆ?
ಅಕ್ರಮ್ ಸರ್, ಇವನನ್ನು ನೋಡಿ. ಈತ ಕ್ರಿಮಿನಲ್. ಸುಮ್ಮನೆ ನಿಮ್ಮ ಪಾರ್ಟಿಗೆ ಬಂದಿದ್ದಾನೆ.
ನೋಡಿ, ಇವನು ನನ್ನ ಗಂಡ.
ಅಕ್ರಮ್ಗೆ ಅನನ್ಯಳ ಮಾತನ್ನು ನಂಬಲಾಗಲಿಲ್ಲ.
ನಿಮ್ಮನ್ನು ಪಾರ್ಟಿಗೆ ಯಾರು ಬರಲು ಹೇಳಿದರು? ನಾನು ಪೊಲೀಸಿಗೆ ಕರೆ ಮಾಡುವ ಮೊದಲು ಇಲ್ಲಿಂದ ಹೋಗಿ. ಧನ್ಯವಾದಗಳು ಅಕ್ರಮ್ ಸರ್. ಅನನ್ಯ, ನೀನು ಕೂಡ ಈ ಬರವನಿಂದ ದೂರ ಇರುವುದು ಒಳ್ಳೆಯಿತು. ನಿಲ್.
ಅಕ್ರಮ್ ಓಡಿ ಅಭಿನವ್ನ ಬಳಿ ಬಂದು ಅವನ ಉಂಗುರವನ್ನು ನೋಡಿದನು. ನಾನು ನಿನ್ನೊಂದಿಗೆ ಒಬ್ಬಂಟಿಯಾಗಿಯೇ ಒಂದು ಮುಖ್ಯವಾದ ವಿಷಯದ ಬಗ್ಗೆ ಮಾತನಾಡಬೇಕು.
ಸರಿ, ಬನ್ನಿ ಎಂದು ಹೇಳಿ ಅಕ್ರಮ್ ಅಭಿನವ್ನ ಕೈ ಹಿಡಿದು ಅವನನ್ನು ಒಳಗೆ ಕರೆದುಕೊಂಡು ಹೋದ. ಅನನ್ಯ, ದೇವೇಂದ್ರ, ಸನ್ನಿ ಮತ್ತು ಪಾರ್ಟಿಯಲ್ಲಿದ್ದ ಎಲ್ಲರೂ ಇದನ್ನು ನೋಡಿ ಆಶ್ಚರ್ಯಪಟ್ಟರು. ಸ್ವಲ್ಪ ಹೊತ್ತಿನಲ್ಲಿ ಅವರು ಅಕ್ರಮ್ನ ರೂಮಿಗೆ ತಲುಪಿದಾಗ ಅಕ್ರಮ್ ಬಾಗಿಲು ಮುಚ್ಚಿ ಅಭಿನವ್ನ ಬಳಿಗೆ ಹತ್ತಿರ ಬಂದು ಹೇಳಿದರು.
ನಿನ್ನ ಈ ಉಂಗುರವನ್ನು ನಾನು ನೋಡಬೇಕು.
ಏಕೆ?
ಭಯಬೇಡ, ನಾನು ಅದನ್ನು ಕೇಳುವುದಿಲ್ಲ. ನಾನು ಅದನ್ನು ಒಂದು ಸಲ ನೋಡಬೇಕು, ದಯವಿಟ್ಟು.
Tiger, tiger.
ಈ ಉಂಗುರದ ರಹಸ್ಯವೇನು? ಟೈಗರ್ ಯಾರು? ಇದನ್ನು ತಿಳಿಯಲು ಇಂದೇ pocket FM ಆಪ್ ಡೌನ್ಲೋಡ್ ಮಾಡಿ. ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿದೆ.